Shri Siddharudha charitamruta ಅಧ್ಯಾಯ 20, ಗಂಗಾಘಾಟ್. ಈ ಅಧ್ಯಾಯದಲ್ಲಿ ಕಣಾದ ಗೌತಮ ಮತದ ನೈಯಾಯಿಕರಿಗೆ ನ್ಯಾಯಶಾಸ್ತ್ರದ ಅಭಿಮಾನವನ್ನು ಬಿಡಿಸಿ ಜ್ಞಾನ ಮಾರ್ಗಕ್ಕೊಡಂಬಡಿಸಿದ್ದು, ಜ್ಞಾನ ಮಾರ್ಗದಲ್ಲಿ ಸಂಶಯಗೊಂಡ ನೈಯಾಯಿಕರಿಗೆ ಬರುವ ಮಹತ್ತರ ಹಾನಿಯನ್ನು ತೋರಿಸಿ ನಿಜ ತತ್ವವನ್ನು ಬೋಧಿಸಿ ಬ್ರಹ್ಮಾನಂದದಲ್ಲಿರಿಸಿದ್ದು, ಸರ್ವ ಘಾಟಗಳನ್ನು ನೋಡುತ್ತಾ ಗಂಗಾ ಘಾಟದಲ್ಲಿ ನಂಗನಿಗೆ ತಕ್ಕ ಉತ್ತರ ಕೊಟ್ಟದ್ದು ಮತ್ತು ವ್ಯಾಸಕಾಶಿಗೆ ಬಂದು ವ್ಯಾಸನಿಗೆ ಕೊಟ್ಟ ಕುಂದವನ್ನು ನಿವಾರಿಸಿದ್ದು, ಇವೆಲ್ಲ ವಿಷಯಗಳಿರುವುವು. ಸ್ತೋತ್ರ. ರಕ್ಷಿಸೈ ಸದ್ರೂಪ ದೇವನೇ, ರಕ್ಷಿಸೈ ಚಿದ್ರೂಪ ಮೂರ್ತಿಯೇ, ರಕ್ಷಿಸೈ ಸುಖರೂಪ ಗುರುವೇ ಬೇಡಿಕೊಂಬುವೆನು. ರಕ್ಷಿಸೈ ಸದ್ಗುಣದ ರಾಶಿಯೇ, ರಕ್ಷಿಸೈ ಕರುಣಾಂಬು ನಿಧಿಯೇ, ರಕ್ಷಿಸೈ ದಯವಿಟ್ಟು ಜಗವಂ ನಾನು ವಂದಿಪೆನು. ಸಿದ್ಧನು ನೈಯಾಯಿಕರ ವಾದವನ್ನು ನಿಲ್ಲಿಸಿ ಜ್ಞಾನ ಮಾರ್ಗ ತಿಳಿಸಿದ್ದು. ಬಳಿಕ ಚರಿತ್ರ ನಾಯಕನು ಕೇದಾರ ಘಟ್ಟವನ್ನಿಳಿದು ನಾನಾ ಗುಡ್ಡ ಪರ್ವತಗಳನ್ನು ಸುತ್ತಿ ಕಾಶಿಗೆ ಬಂದನು. ಗಂಗೆಯಲ್ಲಿ ಮಣಿಕರ್ಣಿಕಾ ಘಾಟದೊಳಗೆ ಮುಂಡನ ಮತ್ತು ಸ್ನಾನ ಮಾಡಿ ಪಿಂಡಾದಿಗಳನ್ನು ಕೊಡುವವರನ್ನು ಕಂಡು ಗಹಗಹಿಸಿ ನಗುತ್ತಾ ಮುಂದೆ ಸಾಗಿದನು. ಸಮೀಪದ ಜಂಗಮವಾಡಿಯಲ್ಲಿ ಅಧ್ಯಯನ ಮಾಡುವುದನ್ನು ವೀಕ್ಷಿಸಿದನು. ಹಾಗೆಯೇ ಮುಂದೆ ಕಾಲಭೈರವನ ಗುಡಿಯಲ್ಲಿ ಭೈರವ ಮೂರ್ತಿಯನ್ನು ನೋಡಿದನು. ಅಲ್ಲಿ ವಿಶ್ವೇಶ್ವರನನ್ನು ವೀಕ್ಷಿಸುತ್ತಾ ಸಡಗರದ ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನಗೊಂಡು ಮುಂದೆ ಸಾಗಿದನು. ಅಲ್ಲಿ ಸುರಾಭಾಂಡ ಲಿಂಗವನ್ನು ನೋಡಿಕೊಂಡು ಬ್ರಹ್ಮಘಾಟಕ್ಕೆ ಬಂದನು. ಅಲ್ಲಿ ಹೊಳೆಯೊಳಗಿಳಿದು ಸ್ನಾನ ಮಾಡಿಕೊಂಡು ವಿಶ್ರಾಂತಿಗೋಸ್ಕರ ದಶಾಶ್ವಮೇಧದ ಘಾಟದಿಂದ ಮೇಲಕ್ಕೆ ಹತ್ತಿ ಬಂದು ಅಲ್ಲಿ ಒಂದು ದೇವಾಲಯದಲ್ಲಿ ವಿಶ್ರಮಿಸಿದನು ಮತ್ತು ತನ್ನ ಮನದಲ್ಲಿ ನೆನೆದುಕೊಂಡದ್ದೇನೆಂದರೆ, ವಿಧಿಯು ಪೂರ್ವದಲ್ಲಿ ತಾನು ಇಲ್ಲಿಗೆ ಬಂದು ಆನಂದದಿಂದ 10 ಅಶ್ವಮೇಧ ಯಜ್ಞಗಳನ್ನು ಮಾಡಿದ್ದರಿಂದ ಈ ಘಾಟಕ್ಕೆ ದಶಾಶ್ವಮೇಧವೆಂಬ ಹೆಸರು ಬಂದಿರುವುದು ಮತ್ತು ಈಶನೇ ಮೊದಲುಗೊಂಡು ಇರುವೆ ಕಡೆಯಾಗಿ ನಿಖಿಲರೊಳು ಹುಟ್ಟುವ ಎಲ್ಲ ವೃತ್ತಿಗಳಿಗೆ ನಾನೇ ಮೂಲಾಧಾರನಾಗಿದ್ದೇನೆ. ಆ ವಿಧಿಯು ನನಗೆ ಬೇರಾಗಿಲ್ಲ. ಹೀಗೆ ಸಿದ್ಧನು ಅಂದುಕೊಂಡು ನಿರ್ವಿಕಲ್ಪದಿಂದ ಕುಳಿತುಕೊಂಡನು. ಅದೇ ಸಮಯಕ್ಕೆ ಅಲ್ಲಿಗೆ ಮಹಾದೇವಶಾಸ್ತ್ರಿ ಎಂಬುವನು ತನ್ನ ಪ್ರೀತಿಯ ಬಹುಶಿಷ್ಯರೊಂದಿಗೆ ಬಂದನು. ಶಿಷ್ಯರು ಬೇಗನೆ ತಮ್ಮ ಗುರುಗಳಿಗೆ ಸಲ್ಲುವಂಥ ಪೀಠವನ್ನಲಂಕರಿಸಿ ಅದರ ಮೇಲೆ ಕೂರಿಸಿದರು. ಬಳಿಕ ತಾವೆಲ್ಲರೂ ನಮಿಸುತ್ತಾ ಅವರ ಬಳಿಯಲ್ಲಿ ಕುಳಿತರು. ಕಣಾದ ಗೌತಮ ನೈಯಾಯಿಕರ ಮತಗಳು. ಗುರುಗಳು ತಮ್ಮ ಎಲ್ಲ ಶಿಷ್ಯರನ್ನು ಕುರಿತು, ಮಕ್ಕಳಿರ, ತರ್ಕವನ್ನು ಚೆನ್ನಾಗಿ ಅರಿತುಕೊಳ್ಳಿರಿ. ಈಶನ ಸರ್ವಸೃಷ್ಟಿಯನ್ನು ವಿಚಾರಿಸಲಾಗಿ ಅದರೊಳು ದ್ರವ್ಯ, ಗುಣ, ಕರ್ಮ, ಸಾಮಾನ್ಯ, ವಿಶೇಷ, ಸಮವಾಯ ಮತ್ತು ಅಭಾವ ಹೀಗೆ ಸಪ್ತ ಪದಾರ್ಥಗಳು.
ತತ್ರ ದ್ರವ್ಯಾಣಿ ಪೃಥಿವ್ಯಪ್ತೇಜೋ ವಾಯುವಾಕಾಶ ಕಾಲದಿಗಾತ್ಮ ಮನಾಂಸಿ ನವೈವ ರೂಪರಸಗಂಧ ಸ್ಪರ್ಶ ಸಖ್ಯ ಪರಿಮಾಣ ಪೃಥಕ್ತ್ವ ಸಂಯೋಗ ವಿಭಾಗ ಪರತ್ವರಾಪರತ್ವ ಗುರುತ್ವ ದ್ರವತ್ವ ಸ್ನೇಹ ಶಬ್ದ ಬುದ್ಧಿ ಸುಖ ದುಃಖೇಚ್ಛಾದ್ವೇಷ ಪ್ರಯತ್ನ ಧರ್ಮಾಧರ್ಮ ಸಂಸ್ಕಾರಾಶ್ಚು ತುರ್ವಿಂಶತಿರ್ಗುಣಾಃ. ಉತ್ಕ್ಷೇಪಣ ಪಕ್ಷೇಪಣ ಕುಂಚನ ಪ್ರಸಾರಣ ಗಮನಾನಿ ಪಂಚಕರ್ಮಾಣಿ ಪರಮಪರಂ ಚೇತಿ ದ್ವಿವಿಧಂ ಸಾಮಾನ್ಯಂ. ನಿತ್ಯದ್ರವ್ಯವೃತಯೋ ವಿಶೇಷಾಸ್ತ್ವಾನಂತ ಏವ ಸಮವಾಯಸ್ತ್ವೇಕ ಏವ. ಅಭಾವಶ್ಚತುರ್ವಿಧಃ ಪ್ರಾಗಭಾವಃ ಪ್ರಧ್ವಂಸಾಭಾವೋ ತ್ಯಂತಾಭಾವೋ ನೋನ್ಯಾಭಾವೇಶ್ಚೇತಿ. ತತ್ರ ಗಂಧವತಿ ಪೃಥಿವಿ ಸಾ ದ್ವಿವಿಧಾ ನಿತ್ಮಾ ನಿತ್ಯಾ ಚ ನಿತ್ಯ ಪರಮಾಣುರೂಪ ಅನಿತ್ಯ ಕಾರ್ಯರೂಪ. ಪುನಸ್ತ್ರಿವಿಧಾ ಶರೀರೇಂದ್ರಿಯ ವಿಷಯಭೇದಾತ್ ಶರೀರಮಸ್ಮದಾದೀನಾಂ ಇಂದ್ರಿಯಂ ಗಂಧಗ್ರಾಹಕಂ ಘ್ರಾಣಂ ನಾಸಾಗ್ರವರ್ತಿ ವಿಷಯೋ ಮೃತ್ಪಾಷಾಣಾಧಿ. ಹೀಗೆ ತರ್ಕಶಾಸ್ತ್ರವನ್ನು ಮನರಂಜನೆಯಾಗುವಂತೆ ಬೋಧಿಸುವ ಸಮಯಕ್ಕೆ ಜಗನ್ನಾಥ ದೀಕ್ಷಿತ ಶಾಸ್ತ್ರಿ ಎಂಬುವನು ವಾಲಿದಳದಂತಿರುವ ತನ್ನ ಬಹು ಶಿಷ್ಯರನ್ನೊಳಗೊಂಡು ಅಲ್ಲಿಗೆ ಸಂತೋಷದಿಂದ ಬಂದು ಕೂತನು. ಅಲ್ಲಿಂದ ತನ್ನ ನಿಜ ಶಿಷ್ಯರಿಗೆ ಗೌತಮೋಕ್ತ ನ್ಯಾಯಶಾಸ್ತ್ರದಲ್ಲಿ ಹುದುಕಿಕೊಂಡಿರುವ ಮುಕುತಿಗೊಡುವ ಯುಕುತಿಯನ್ನು ಹೇಳಲನುವಾದನು. ಪ್ರಮಾಣ, ಪ್ರಮೇಯ, ಸಂಶಯ, ಪ್ರಯೋಜನ, ದೃಷ್ಟಾಂತ, ಸಿದ್ಧಾಂತ, ಅವಯವ, ತರ್ಕ, ನಿರ್ಣಯ, ವಾಲ, ಜಲ್ಪ, ವಿತ್ತಂಡ, ಹೇತ್ವಾಭಾಸ, ಛಲ, ಜಾತಿ ನಿಗ್ರಹ, ಸ್ಥಾನಾನಾಂ ತತ್ವಜ್ಞಾನಾನ್ನಿ ಶ್ರೇಯಸಾಧಿಗಮಃ ಇತಿ ನ್ಯಾಯಶಾಸ್ತ್ರೇ ಷೋಡಶಃ ಪದಾರ್ಥಾನಾಮುಕ್ತತ್ವಾತ್ ಕಥಂ ಸಪ್ತೈವೇತ್ಯತ್ ಆಹ ಸರ್ವೇಷಾಂ ಸಪ್ತಸ್ಯೇವಾಂತರ್ಭಾವ ಇತ್ಯರ್ಥಃ. ಆತ್ಮಶರೀರೇಂದ್ರಿಯಾರ್ಥ ಬುದ್ಧಿಮನಃ ಪ್ರವೃತ್ತಿದೋಷಃ ಪೇತ್ಯಭಾವ ಫಲ ದುಃಖಾಪವರ್ಗಾಸ್ತು ಪ್ರಮೇಯಂ ಇತಿ ದ್ವಾದಶ ವಿಧಂ ಪ್ರಮೇಯಂ. ಪ್ರವೃತ್ತಿ ಧರ್ಮಾಧರ್ಮೌ ರಾಗದ್ವೇಷ ಮೋಹ ದೋಷ ರಾಗ ಇಚ್ಛಾ ದ್ವೇಷೋ ಮನ್ಯುಃ ಮೋಹ ಶರೀರಾದೌ ಆತ್ಮತ್ವ ಭ್ರಮಃ ಪ್ರೇತ್ಯಭಾವೋ ಮರಣಂ ಫಲಂ ಭೋಗಃ ಅಪವರ್ಗೋ ಮೋಕ್ಷಃ ಸ ಚ ಸ್ವಸಮಾನಾಧಿಕರಣ ದುಃಖ ಪ್ರಾಗಭಾವ ಸಮಾನಕಾಲೀನ ದುಃಖಧ್ವಂಸಃ ಪ್ರಯೋಜನಂ ಸುಖಪ್ರಾಪ್ತಿಃ ದುಃಖಹಾನಿಶ್ಚ ಪ್ರಾಮಾಣಿಕತ್ವೇನ ಅಭ್ಯುಪಗತೋರ್ಥಃ ಸಿದ್ಧಾಂತಃ ನಿರ್ಣಯೋ ನಿಶ್ಚಯಃ.
ಸ ಚ ಪ್ರಮಾಣಫಲಂ ತತ್ವಬುಭುತ್ಸೋ ಕಥಾವಾದಃ ಉಭಯ ಸಾಧನವತಿ ವಿಜಿಗೀಷು ಕಥಾಜಲ್ಪಃ ಸ್ವಪಕ್ಷಸ್ಥಾಪನಾಹೀನಾ ವಿತಂಡ ಕಥಾನಾಮ ನಾನಾವಕ್ತೃಕಃ ಪೂರ್ವೋತ್ತರ ಪಕ್ಷ ಪ್ರತಿಪಾದಕ ವಾಕ್ಯ ಸಂದರ್ಭ ಅಭಿಪ್ರಾಯಾಂತರೇಣ ಪ್ರಯುಕ್ತ ಸ್ಯಾರ್ಥಾಂತರಂ ಪ್ರಕಲ್ಪ್ಯ ದೂಷಣಂ ಛಲಂ ಅಸದುತ್ತರಂ ಜಾತಿಃ ಸಾಧರ್ಮ್ಯ ವೈಧರ್ಮ ಉತ್ಕರ್ಷಾಪಕರ್ಷ ವರ್ಣ್ಯಾವರ್ಣ್ಯ ವಿಕಲ್ಪ ಸಾಧ್ಯ ಪ್ರಾಪ್ತ್ಯ ಪ್ರಾಪ್ತಿ ಪ್ರಸಂಗ ಪ್ರತಿ ದೃಷ್ಟಾಂತಾನುತ್ಪತ್ತಿ ಸಂಶಯ ಪ್ರಕರಣ ಹೇತ್ವಾರ್ಥಾಪತ್ಯ ವಿಶೇಷೋಪಪತ್ಯುಪಲಬ್ಧ್ಯ ವಿಶೇಷೋಪಪತ್ಯುಪಲಬ್ಧ್ಯ ನುಪಲಬ್ಧಿ ನಿತ್ಯ ನಿತ್ಯ ಕಾರ್ಯಾಕಾರ್ಯ ಸಮಾಜಾತಯಃ ವಾದಿನೋಪಜಯ ಹೇತುರ್ನಿಗ್ರಹ ಸ್ಥಾನಂ ಪ್ರತಿಜ್ಞಾಹಾನಿಃ ಪ್ರತಿಜ್ಞಾಂತರಂ ಪ್ರತಿಜ್ಞಾವಿರೋಧಃ ಪ್ರತಿಜ್ಞಾಸನ್ಯಾಸಃ ಹೇತ್ವಂತರಂ ಅರ್ಥಾಂತರಂ ನಿರರ್ಥಕಂ ಅವಿಜ್ಞಾತಾರ್ಥಂ ಅಪಾರ್ಥಕಂ ಅಪ್ರಾಪ್ತಕಾಲಂ ನ್ಯೂನಂ ಅಧಿಕಂ ಪುನರುಕ್ತಂ ಅದನುಭಾಷಣಂ ಅಜ್ಞಾನಂ ಅಪ್ರತಿಭಾ ವಿಕ್ಷೇಪಃ ಮತಾನುಜ್ಞಾನ ಪರ್ಯನುಯೋಜ್ಯೋಪೇಕ್ಷಣಂ ನಿರನುಯೋಜ್ಯಾನುಯೋಗ ಅಪಸಿದ್ಧಾಂತ ಹೇತ್ವಾಭಾಸಾಶ್ಚ ನಿಗ್ರಹ ಸ್ಥಾನಾನಿ ಶೇಷಂ ಸುಗಮಂ. ಈ ಪ್ರಕಾರ ಜಗನ್ನಾಥ ಶಾಸ್ತ್ರಿಯು ಪ್ರಾಚೀನ ನ್ಯಾಯಮತವನ್ನು ತನ್ನ ಶಿಷ್ಯರಿಗೆ ಬೋಧಿಸಹತ್ತಿದನು. ಆಗ ಮಹಾದೇವ ಶಾಸ್ತ್ರಿಯು ಅದನ್ನು ಕೇಳಿ ಮುಂದುವರೆದು, ನೀನು ಹೇಳುವ ಪದಾರ್ಥಗಳನ್ನು ಎಣಿಸುತ್ತಲಿರಲಿಕ್ಕೆ ಅವು ಏಳೇ ಇರುವುವು ನೋಡೆಂದನು. ಜಗನ್ನಾಥ ಶಾಸ್ತ್ರಿಯು, ನೀನು ಹೇಳುವುದು ನವೀನ ನ್ಯಾಯಶಾಸ್ತ್ರವು, ಆದರೆ ಷೋಡಶ ಪದಾರ್ಥಗಳಿರುವುವೆಂದು ಪ್ರಾಚೀನ ಮತವು ಸ್ಥಾಪನಗೈದಿರುವುದನ್ನು ನೀನು ಅರಿತಿಲ್ಲವೋ ಎಂದು ಶಾಸ್ತ್ರಿಯು ನುಡಿದನು. ಮಹಾದೇವ ಶಾಸ್ತ್ರಿಯು, ನೀನು 108 ಕಲ್ಪಿಸಿ ಹೇಳಿದರೂ ಅವೆಲ್ಲವೂ ಏಳರಲ್ಲಿಯೇ ಅಂತರ್ಗತವು ನೋಡೆಂದನು. ಆಗ ಜಗನ್ನಾಥ ಶಾಸ್ತ್ರಿಯು ದ್ರವತೀತಿ ದ್ರವ್ಯಾಹ ಎಂದು ದ್ರವಿಸಲು ದ್ರವ್ಯವೆಂಬ ನಾಮವು ಅದಕ್ಕಿರುವುದು ಎಂದನು. ಮಹಾದೇವ ಶಾಸ್ತ್ರಿಯು, ನೀನು ಹೀಗೆ ಹೇಳುವುದು ಒಳ್ಳೆಯದಲ್ಲವಯ್ಯ, ಗುಣನಾಮಾಶ್ರಯೋ ದ್ರವ್ಯಾಹ, ಇದಕ್ಕೇನು ಹೇಳುವೆ? ಗುಣಗಳಾಶ್ರಯತ್ವವನ್ನು ಬಿಡದಿರುವುದೇ ದ್ರವ್ಯವು ಎಂದು ಈರ್ವರಿಗೂ ಬಿಡದೆ ವಾದ ವಿವಾದ ನಡೆಯಿತು. ನ್ಯಾಯಶಾಸ್ತ್ರದ ಅಭಿಮಾನ ಬಿಡಿಸಿ ಜ್ಞಾನಮಾರ್ಗಕ್ಕೆ ಒಡಂಬಡಿಸಿದ್ದು. ಸಿದ್ಧಭಾರತಿಯು ಇವರ ವಾದವನ್ನು ಕೇಳಿ, ಇವರು ಕೆಡುವ ವಸ್ತುವಿನ ಕಡು ವಿಚಾರದಲ್ಲಿಯೇ ಕುಳಿತುಕೊಂಡರೆ ಇವರ ಗತಿಯೇನು? ಇವರಿಗೆ ಮುಂದೆ ಕಾಣದ ವಸ್ತುವು ದೊರಕುವುದೆಂತು ಎಂದು ತನ್ನ ಮನದಲ್ಲಿ ನೆನೆದು ಇವರ ವೃತ್ತಿಯನ್ನು ನಿಜ ವಸ್ತುವಿನ ಕಡೆಗೆ ತಿರುಗಿಸಬೇಕೆಂಬ ಕಳಕಳಿಯ ಕರುಣೆಯಿಂದ, ಪಂಡಿತರೇ, ಗುಣದ್ರವ್ಯಾದಿಗಳನ್ನು ನೀವು ಅರಿಯುವಾಗ ಅವುಗಳೇ ನೀವಾಗಿರುವಿರೋ?
ಇಲ್ಲವೇ ಅರಿಯುವ ನೀವದಕ್ಕೆ ಬೇರಾಗಿರುವಿರೋ? ನೀವು ಇದನ್ನು ತಿಳಿದು ಬೇಳಿರಿ. ವಸ್ತುಗಳೇ ನಾವಾಗಿರುವೆವೆಂದು ನೀವು ಹೇಳಿದರೆ ಅದು ಉಚಿತವಲ್ಲವೋ? ಯಾಕೆಂದರೆ ಅವು ಜಡದೃಶ್ಯಗಳಾಗಿ ನಾಶವುಳ್ಳವುಗಳಾಗಿರುತ್ತವೆ. ನೀವು ಕೆಡದಿರುವ ಆತ್ಮ ಚೈತನ್ಯರಿರುವಿರಿ. ಹೀಗಿರಲು ನೀವು ಅವುಗಳಿಗೆ ಭಿನ್ನವಾಗಿರುವುದೇ ನಿಜವು. ಬಳಿಕ ಅಜಡ ಚೈತನ್ಯ ಆತ್ಮವಸ್ತುವು ಬ್ರಹ್ಮ ಚೈತನ್ಯಕ್ಕೆ ಭೇದವೋ ಅಭೇದವೋ? ಭೇದವೇ ನಿಜವೆಂದು ನೀವು ಹೇಳಿದರೆ ವೇದವು ಅದಕ್ಕೆ ಸಮ್ಮತಿಸದು. ಯಾಕೆಂದರೆ ಏಕಮೇವಾದ್ವಿತೀಯಂ ಎಂಬ ಶ್ರುತಿಯು ಮೋದದಿಂದ ಹೇಳಿರುವ ವಾಕ್ಯಕ್ಕೆ ವಿರೋಧವಾಗುವುದು. ಆದ್ದರಿಂದ ಬ್ರಹ್ಮಕ್ಕೆ ಮತ್ತು ತನಗೆ ಅಭೇದವೆಂತಲೇ ಹೇಳಬೇಕು. ಮತ್ತು ಈ ಅಭೇದವು ಯಾವಾಗಲೂ ಇರುವುದೋ ಇಲ್ಲವೇ ಅರಿಯುವ ಕಾಲದಲ್ಲಿ ತೋರುವುದೋ? ಹೀಗೆ ಎರಡು ಸಂಶಯಗಳು ಬರುವುವು. ಅರಿಯುವ ಕಾಲದಲ್ಲಿ ಭೇದವಿದೆ ಎಂದರೆ ಅದರೊಳಗಿರುವ ಸ್ವಾತಂತ್ರ್ಯದ ಅಸ್ತಿತ್ವ ಇರದೇ ಹೋದೀತು. ಆದ ಕಾರಣ ಇದನ್ನು ತಿಳಿದು ಅಭೇದವು ಬಾಧೆಯಿಲ್ಲದೆ ನಿರುತ ಇರುತಿಹುದೆಂದು ನೀವು ನಿಶ್ಚಯಿಸಬೇಕು. ಅಭೇದ ಜ್ಞಾನವು ಬೇರೆ ಯಾವ ಸಾಧನಗಳ ಅಪೇಕ್ಷೆ ಇಲ್ಲದೆ ಮುಕ್ತಿಯನ್ನು ಕೊಡುವುದು. ಹೇ ಭೇದವಾದಿಗಳಾದ ಪಂಡಿತರೇ, ಕರ್ಮಾದಿಗಳು ನಿಮಗೆ ಮುಕ್ತಿ ಕೊಡುವುದೋ? ಒಂದು ವೇಳೆ ಕರ್ಮಗಳ ಸಹಾಯ ಬೇಕೆಂದು ಹೇಳಿದರೆ ವೇದ ವಿಧಿಸಿರುವ ಜ್ಞಾನಾದೇವತು ಕೈವಲ್ಯಂ ಎಂಬ ವಾಕ್ಯದಲ್ಲಿ ಏವ ಪದವು ಜ್ಞಾನಕ್ಕೆ ಪ್ರಾಶಸ್ತ್ಯ ಕೊಟ್ಟಿದೆ. ಇದಲ್ಲದೆ ತು ಪದದಿಂದ ಜಡ ಸಾಧನಗಳನ್ನೆಲ್ಲವನ್ನು ನೇತಿಗಳೆದುಳಿದ ಜ್ಞಾನದಿಂದಲೇ ಕೈವಲ್ಯವು ಪ್ರಾಪ್ತವೆಂದು ಹೇಳಿದೆ. ಆದ್ದರಿಂದ ಕರ್ಮಜಾಲದಲ್ಲಿ ಸಿಲುಕಿ ಹಂಬಲಿಸದೆ ಮುಕ್ತಿಗಾಗಿ ಜ್ಞಾನವನ್ನೇ ನಂಬಬೇಕು ಎಂದು ಬೋಧಿಸಿದನು. ಸಿದ್ಧರ ಅಮೃತಪರ ಬೋಧವಾಕ್ಯವನ್ನು ವಾದಿಗಳು ಚೆನ್ನಾಗಿ ಆಲಿಸಿ ತಲೆದೂಗಿ ತಮ್ಮೊಳಗೆ ಹೀಗೆ ಅಂದುಕೊಂಡರು: ಇವನು ಶಾಂತ ತಪೋಮೂರ್ತಿ ಇರುವನು, ವಿಶ್ವೇಶ್ವರ ಕೃಪೆಯನ್ನು ಪಡೆದ ಶ್ರೋತ್ರಿಯ ಬ್ರಹ್ಮನಿಷ್ಠ ಅನುಭವಿ ಇರುವನು. ಭ್ರಾಂತರಾದ ನಮ್ಮಲ್ಲಿ ಶುದ್ಧ ಶಾಬ್ದಿಕ ಜ್ಞಾನವಿರುವುದು. ನಮಗೆ ಅನುಭವ ಜ್ಞಾನವಿಲ್ಲದಿರಲು ಇವನೊಡನೆ ನಮ್ಮ ವಾದ ತರ್ಕಗಳೆಲ್ಲ ವ್ಯರ್ಥವು ಎನ್ನುತ್ತಾ ಶಾಸ್ತ್ರಿಗಳು ತಮ್ಮ ಎಲ್ಲ ಶಿಷ್ಯ ವೃಂದದೊಂದಿಗೆ ಸಿದ್ಧರಿಗೆ ನಮಿಸುತ್ತಾ, ಸಾಧುವರ್ಯನೇ, ತಾವು ಹೇಳುವ ಮಾರ್ಗವೇ ಸತ್ಯವೂ ಎಂದು ಒಪ್ಪಿಕೊಂಡರು. ಅದಕ್ಕೆ ಭಾರತಿಯು, ಮುಕ್ತಿ ಸ್ಥಾನವೆನಿಪ ಕಾಶಿ ಕ್ಷೇತ್ರವಿದು ತಾರಕ, ಅಂದರೆ ದುಃಖದಿಂದ ದಾಟಿಸುವ ಮಂತ್ರೋಪದೇಶಕ ಮನೋಹರ ಸ್ಥಳವಾಗಿರುವುದು. ಇಲ್ಲಿ ತತ್ವಜ್ಞಾನಿಗಳ ಅಮೃತ ಸಮಾನವಾಗಿರುವ ಉಪದೇಶದಿಂದ ಜ್ಞಾನ ಸಂಪಾದಿಸಿಕೊಳ್ಳುವ ಸಮಯವನ್ನು ತೊರೆದು ತರ್ಕದಿಂದ ಬೇರೆ ಭಾವನೆಗಳನ್ನು ಮಾಡುವುದು ಅಥವಾ ತರ್ಕದಲ್ಲಿ ತೊಡಗುವುದು ಬಲ್ಲವರ ಅಭಿಮತವಿಲ್ಲ. ಆದ್ದರಿಂದ ನಿಮ್ಮ ಗರ್ವಭಾವವನ್ನು ತೊರೆದು ಇರುವುದೇ ಯೋಗ್ಯವು ಎಂದು ಉಪದೇಶಿಸಿದನು. ಅದಕ್ಕೆ ಶಾಸ್ತ್ರಿಗಳು ಒಪ್ಪಿಕೊಂಡು ಭರದಿಂದ ಸಿದ್ಧರಿಗೆ ಪುನಃ ನಮಿಸಿ, ಪರಮಸ್ವಾಮಿಯೇ, ಈಗ ತಾವು ಹೇಳುವುದು ಅಕ್ಷರಶಃ ಸತ್ಯವಿರುವುದು ಎಂದು ಎಲ್ಲರೂ ಪುನಃ ನಮಿಸಿ ಹೊರಟು ಹೋದರು. ಮೂವರು ಶಿಷ್ಯರಿಗೆ ನ್ಯಾಯಶಾಸ್ತ್ರದಲ್ಲಿ ಭಯವನ್ನು ತೋರಿಸಿ ನಿಜ ತತ್ವವನ್ನು ಬೋಧಿಸಿದ್ದು.
ಬಳಿಕ ಅವರೊಳಗಿನ ಮೂವರು ಶಿಷ್ಯರು ಅವರೆಲ್ಲರನ್ನೂ ಬಿಟ್ಟು ಹಿಂತಿರುಗಿ ಸಿದ್ಧರ ಬಳಿಗೆ ಬಂದು, ಸ್ವಾಮಿ, ತಾವು ಬೋಧಿಸಿದ ಬ್ರಹ್ಮೋಪದೇಶಕ್ಕೆ ನಾವು ಒಪ್ಪಲಾರೆವು. ಯಾಕೆಂದರೆ ಅಪ್ರತ್ಯಕ್ಷವಾಗಿರುವ ಶ್ರುತಿ ವಾಕ್ಯವನ್ನು ಕೇಳುತ್ತಾ ನಮ್ಮ ಮನಸ್ಸು ಅಭಾವವಾಗುವುದು ಎಂದು ಶಂಕಿಸಿದರು. ಆಗ ಸಿದ್ಧ ಸದ್ಗುರುವು ಅವರಿಗೆ, ನಿಮ್ಮ ಮನವು ಶೂನ್ಯವಾದಲ್ಲಿ ಹಾಳುಗೈಯುವುದೆಂದು ಭಯವನ್ನು ಹೇಳುವುದು ನಿಮ್ಮ ಮನವೋ ಜ್ಞಾನವೋ? ಅದು ಮನಸ್ಸೆಂದು ಹೇಳಿದರೆ ಲೀನವಾಗಿರುವ ಮನವು ಲೀನವಾಗಿಹುದೆಂದು ತಾನೆಂದು ಹೇಳುವುದು ಇದು ಅನುಚಿತವು. ಇನ್ನು ಜ್ಞಾನ ಹೇಳುವುದು ಎಂದರೆ ಜ್ಞಾನವು ಮನಸ್ಸಿಲ್ಲದೆ ಹೇಳಲಾರದು. ಇಂಥ ಹೀನ ಪ್ರಶ್ನೆಯನ್ನು ಮಾಡುವುದು ಬುಧರಿಗೆ ಅನುಚಿತವು. ನಿತ್ಯವಾಗಿ ನ್ಯಾಯ ತರ್ಕಗಳನ್ನು ಮಾತ್ರ ಅಭ್ಯಾಸ ಮಾಡುವ ಜ್ಞಾನಿಯು ಮುಂದೆ ಬ್ರಹ್ಮ ರಾಕ್ಷಸನಾಗಿ ಹುಟ್ಟುವನು. ಅದು ಹೇಗೆಂದರೆ ಕೇಳಿರಿ. ತಾನು ಪರರನ್ನು ಗೆಲ್ಲುತ್ತಾ ಜನರಿಂದ ಪರಮ ಪಂಡಿತವೆನ್ನಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಕಷ್ಟಪಡುತ್ತಾ ತನ್ನ ಎಲ್ಲ ಆಯುಷ್ಯವನ್ನು ಅದಕ್ಕೆ ವ್ಯಯ ಮಾಡುತ್ತಾ ಗರ್ವದಿಂದ ವಾದವನ್ನು ಮಾಡುವನು. ತಾನು ಸೋತರೆ ಕಡು ದುಃಖವಾಗುವುದು. ತಾನು ಗೆದ್ದರೆ ತನ್ನ ವಾದಿಗಳಿಗೆ ತನ್ನಂತೆ ಸಹಿಸದಷ್ಟು ತಾಪವಾಗುವುದು. ಇದು ನಿಜವು. ಇಂದು ಪರರಿಗೆ ತಾನು ತಾಪ ಕೊಡಲು ಆ ತಾಪವು ಪಾಪವನ್ನು ಹೆಚ್ಚಿಸಿ ದೇವನ ಶಾಪದಿಂದ ತಾನು ಬ್ರಹ್ಮರಾಕ್ಷಸನಾಗುವುದೇ ನಿಜವು, ನೋಡಿರೆಂದನು. ಆಗ ಮೂವರು ಸಿದ್ಧ ಭೂಪನ ಅನುಭವ ವಾಕ್ಯಗಳನ್ನು ಕೇಳಿ ಭಯಗ್ರಸ್ತರಾಗಿ, ನಾವು ಲೌಕಿಕ ಮಾರ್ಗ ಹಿಡಿದು ಕೆಟ್ಟೆವು ಗುರುವೇ, ಮುಂದೆ ನಮ್ಮ ಗತಿಯೇನು? ಈ ಪಾಪವೆಂತು ಹೋಗುವುದು? ಇದಕ್ಕೆ ಉಪಾಯವನ್ನು ಹೇಳಿ ಹೋಗಿರಿ ಎಂದು ಬಾಗಿ ನಮಿಸಿದರು. ಆಗ ಮಹಾತ್ಮರು ಮೂವರಿಗಾದ ಪ್ರಾಯಶ್ಚಿತ್ತವನ್ನು ಕಂಡು ಮುದದಿಂದ ಅವರನ್ನು ಹಿಡಿದೆತ್ತಿ ಅವರಿಗೆ ಚಂದದಿಂದ ತತ್ವಮಸಿ ಮಹಾವಾಕ್ಯವನ್ನು ಉಪದೇಶಿಸಿ ಆಶೀರ್ವದಿಸಿದರು. ಆಗ ಮೂವರು, ತಂದೆಯೇ, ತಮ್ಮಿಂದ ನಾವು ಧನ್ಯರಾದೆವು ಎನ್ನುತ್ತಾ ಅಪ್ಪಣೆಗೊಂಡು ನಮಿಸಿ ಹೊರಟರು. ನಂಗಾಘಾಟದಲ್ಲಿ ಬೈರಾಗಿಗೆ ಉಪದೇಶ. ಬಳಿಕ ಪರಮಹಂಸರು ಬೇಗನೆ ಅಲ್ಲಿಂದ ಹೊರಟು ಬಸವದುರ್ಗ, ನಾರದ ಚೌಕಿ, ಚೌಷಷ್ಟಿ, ಲೋಲಾರ್ಕ, ಹಳೆಯ ಪಾಂಡೇಶಾದಿ ಘಾಟಗಳನ್ನು ನೋಡುತ್ತಾ ಹರಿಶ್ಚಂದ್ರ ಘಾಟಕ್ಕೆ ಬಂದರು. ಅಲ್ಲಿರುವ ಮಸಣವನ್ನು ವೀಕ್ಷಿಸುತ್ತಾ ನಂಗಾ ಘಾಟಕ್ಕೆ ಬಂದು ವಿಶ್ರಮಿಸಿದರು. ನಂಗಾ ಸಾಂಪ್ರದಾಯಿಕ ಓರ್ವ ಬೈರಾಗಿಯು ಸಂಚರಿಸುತ್ತಾ ಅಲ್ಲಿಗೆ ಬಂದನು. ಕುಳಿತಿರುವ ಸಿದ್ಧನನ್ನು ಕಂಡು ವಸ್ತ್ರಾದಿಗಳನ್ನು ಧರಿಸಿರುವ ಜಡರಿಗೆ ಕಡು ಚಿಂತೆಯಿಲ್ಲದೆ ವಿಷಯಗಳಲ್ಲಿ ಸುಖವಿಲ್ಲವೆಂದು ತಿಳಿದ ಸಾಧುಗಳಿಗಿಲ್ಲ. ಶರೀರಕ್ಕೆ ಅರಿವೆಯು ನಿನಗೆ ಏತಕ್ಕೆ ಬೇಕು ಎಂದು ಪ್ರಶ್ನೆ ಮಾಡಿದನು. ಆಗ ಸಿದ್ಧಯತಿಯು ಆ ನಂಗಾ ಬೈರಾಗಿಯನ್ನು ಕುರಿತು, ವಸ್ತ್ರಾಭರಣವನ್ನು ಬಿಟ್ಟಿರುವವನ ಸ್ಪರ್ಶೇಂದ್ರಿಯವು ತನ್ನ ವಿಷಯವನ್ನು ಗ್ರಹಿಸುವ ಕಾಲಕ್ಕೆ ಸುಖ ದುಃಖಗಳು ಆಗುವವೋ ಇಲ್ಲವೋ ಎಂದು ಕೇಳಿದನು. ಬೈರಾಗಿಯು ಸನ್ನುತನೇ, ಪ್ರಾರಬ್ಧವಶದಿಂದ ತನ್ನ ವ್ಯವಹಾರ ನಡೆದಿರಲು ಮೊದಲು ತನ್ನ ಮನವನ್ನು ಸೈರಿಸಿದವನಿಗೆ ಸುಖ ದುಃಖಗಳು ಇಲ್ಲ ನೋಡೆಂದನು. ಹಾಗಾದರೆ ಸೈರಣೆಯೇ ಈಗ ಸುಖಕ್ಕೆ ಸಾಧನವಾಗಿರಲು ಬಹಿರಂಗ ವಸ್ತ್ರ ತ್ಯಾಗವೆಂಬುದು ಹೇಗೆ ಸಾಧನವಾಗುವುದು ಎಂದನು.
ಸಿದ್ಧನ ಮಾತಿಗೆ ಬೈರಾಗಿಯು ಚಕಿತನಾಗಿ, ಮೋಹ ದಿವಾನ ದಿಲ್ ಶಿಯಾನಾ ಹೈ, ಅಂದರೆ ಇವನು ಹೊರಗೆ ಹುಚ್ಚನಂತೆ ಕಂಡರೂ ಒಳಗೆ ಜಾಣನಾಗಿ ಮೆರೆಯುವ ಪರಮಬ್ರಹ್ಮಜ್ಞಾನಿ ಇರುವುದು ನಿಜ ಎಂದು ಹರ್ಷದಿಂದ ನಮಿಸುತ್ತಾ ಹೊರಟು ಹೋದನು. ವ್ಯಾಸಕಾಶಿಯಲ್ಲಿ ಬಳಿಕ ಚರಿತ್ರ ನಾಯಕನು ಅಲ್ಲಿಂದ ಹೊರಟು ರಾಮನಗರವೆಂಬ ವ್ಯಾಸಕಾಶಿಗೆ ಬಂದು ರಾಜನು ನಿರ್ಮಿಸಿರುವ ಮಂದಿರಗಳನ್ನು ನೋಡಿಕೊಂಡು ಮುಂದಿರುವ ಕೆರೆಯ ದಂಡೆಯ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸಿದನು. ಹಾಗೆಯೇ ಮುಂದೆ ಬಂದು ಪೊಳೆವ ಗಿರಿಜಾದೇವಿಯ ಮಂದಿರವನ್ನು ಕಂಡು ಅಲ್ಲಿ ಒಂದು ಬದಿಗೆ ನಿರ್ವಿಕಲ್ಪನಾಗಿ ಕುಳಿತುಕೊಂಡನು. ಅದೇ ಸಮಯಕ್ಕೆ ದೇವಾಲಯದ ಪೂಜಾರಿಯು ಸ್ನಾನ ಸಂಧ್ಯಾವಂದನೆಗಳನ್ನು ತೀರಿಸಿಕೊಂಡು ಸಾನುರಾಗದಿಂದ ಅರ್ಘ್ಯ ಪತ್ರಿ ಪುಷ್ಪಾದಿಗಳನ್ನು ತೆಗೆದುಕೊಂಡು ಠಣ ಠಣನೆ ಹಾರುತ್ತಾ ಮಂತ್ರ ಜಪಿಸುತ್ತಾ ಗುಡಿಗೆ ಬಂದನು. ಅಲ್ಲಿ ಪೂಜೆಯನ್ನು ತೀರಿಸಿಕೊಂಡು ತಿರುಗಿ ಬರುವಾಗ ಕುಳಿತಿರುವ ಸಿದ್ಧನನ್ನು ಕಂಡನು. ಇವನಿಗೆ ಅನ್ನವಿಲ್ಲದೆ ಎಷ್ಟು ದಿನಗಳಾಗಿರುವವೋ ಏನೋ, ಅನ್ನವಿಲ್ಲದೆ ಹಸಿವೆಯಿಂದ ಬನ್ನ ಬಡುತಿಹನು. ಈ ಯತಿಯ ಉದರವು ಬೆನ್ನಿಗೆ ಹತ್ತಿರುವುದು ಎನ್ನುತ್ತಾ ನೀನಾರು ಎಂದು ಕೇಳಿದನು. ಆಗ ಸಿದ್ಧನು, ನೀನು ನಿನ್ನನ್ನು ಅರಿತಿರಲಿಕ್ಕೆ ನೀನಾವನಾಗಿರುವೆಯೋ ಅವನೇ ನಾನಿರುವೆನು ಎಂದನು. ಆಗ ಅರ್ಚಕನು, ಅದಿರಲಿ, ಈಗ ಬಹಳ ವೇಳೆಯಾಗಿರುವ ಕಾರಣ ನನಗೆ ಹಸಿವೆ ತಡೆಯಲಿಕ್ಕೆ ಆಗದು, ಹೋಗುವೆನು, ನೀನೂ ಊಟ ಮಾಡುವೆಯೋ ಎಂದು ಕೇಳಿದನು. ನೀನು ಊಟ ಮಾಡಿದರೆ ನನಗೂ ಉಣಿಸು ಎಂದನು ಸಿದ್ಧ. ಅರ್ಚಕನು, ಹಾಗಾದರೆ ಊಟಕ್ಕೆ ಮನೆಗೆ ಹೋಗುವ ನಡೆ ಎಂದನು. ಅದಕ್ಕೆ ಭಾರತಿಯು, ನೀನು ನಡೆಸುತ್ತಾ ಮನೆಗೆ ಕರೆದೊಯ್ದು ಉಣಬಡಿಸಿದರೆ ಎಷ್ಟು ಫಲ ಬರುವುದೋ ಅದಕ್ಕೂ ಅಧಿಕ ಫಲವು ನೀನು ಅನ್ನವನ್ನು ಇಲ್ಲಿಯೇ ತಂದುಕೊಟ್ಟರೆ ಬರುವುದು ಎಂದನು. ಕೂಡಲೇ ಅರ್ಚಕನು ಧಾವಿಸಿ ತರತರಹದ ಪಕ್ವಾನ್ನದ ಅಡುಗೆಯನ್ನು ತಂದನು. ಬಳಿಕ ಈರ್ವರೂ ಕುಳಿತು ಹರ್ಷದಿಂದ ಯಥೇಚ್ಛವಾಗಿ ಭೋಜನ ಮಾಡುತ್ತಿರುವಾಗ ಅಲ್ಲಿಗೆ ಅತಿಥಿಗಳು ಬರಲು ಅವರಿಗೂ ಉಣಬಡಿಸುತ್ತಾ ಎಲ್ಲರೂ ಉಂಡು ತೃಪ್ತರಾದರು. ಬಳಿಕ ಈರ್ವರೂ ಕೂಡಿ ಬರುತ್ತಿರಲು ಹೊಳೆಯ ದಡದ ಮೇಲೆ ವ್ಯಾಸ ನಿರ್ಮಿತ ಹೊಳೆವ ಶಿವಾಲಯವನ್ನು ಕಂಡರು. ಆಗ ಅರ್ಚಕನು ವಿದ್ಯೆಯೊಳು ಬಲು ಬಲ್ಲಿದವನೆಂದು ಹೊಗಳಿಸಿಕೊಂಡು ವ್ಯಾಸನು ಶಿವನನ್ನು ಹಳಿದು ತನ್ನ ಕರವು ಕತ್ತರಿಸುವಂತೆ ಮಾಡಿಕೊಂಡನು. ಹೀಗೆ ಮಾಡಿಕೊಂಡದ್ದು ಅವನ ಮೂಢತನವಲ್ಲವೇ ಎಂದು ಕೇಳಿದನು. ಕಾಶಿಯಲ್ಲಿ ವ್ಯಾಸನಿಗಾದ ಹಾನಿ ಮತ್ತು ಅದರ ನಿವಾರಣೆ. ಅದಕ್ಕೆ ಸಿದ್ಧನು, ಮೊದಲು ವ್ಯಾಸನು ಕಾಶಿಯಲ್ಲಿ ಅನ್ನವಿಲ್ಲದೆ ಬನ್ನ ಬಡುತ್ತಾ 3 ದಿನಗಳವರೆಗೂ ಅನ್ನವನ್ನು ಯಾಚಿಸಿದನು. ಆದರೂ ಒಂದು ತುತ್ತು ಅನ್ನವೂ ದೊರೆಯದಿರೆ ದೇವರುಳು ತಾನು ಭಿನ್ನಮತಿಯವನಂತೆ ನಟಿಸುತ್ತಾ, ಲಕ್ಷ್ಮೀಪತಿಯೇ ನನ್ನ ರಕ್ಷಕನು, ಗಿರಿಜಾಧರನು ತಾನೇ ಭಿಕ್ಕಿ ಬೇಡುತ್ತಿರಲು ತನ್ನ ಭಕ್ತರಿಗೆ ಅನ್ನವನ್ನು ಕೊಡುವನೇ? ಇವನಿರುವ ನಗರವೇ ಮಸಣವು, ಇದಕ್ಕೆ ಹರಿಶ್ಚಂದ್ರನೇ ಸಾಕ್ಷಿಯೋ ಎನ್ನುತ್ತಾ ಶಿವನನ್ನು ಕರವೆತ್ತಿ ಹೇಳಿದನು. ಹರನು ಕುಪಿತನಾಗಿ ವ್ಯಾಸ ಋಷಿಗೆ ನಿನ್ನ ಬಲಗೈ ಹರಿದು ಬೀಳಲಿ ಮತ್ತು ಮೆರೆಯುತ್ತಿರುವ ಈ ಕಾಶಿಯಿಂದ ನೀನು ಬಾಹಿರನಾಗು ಎಂದು ಶಪಿಸಿದನು.
ತಕ್ಷಣವೇ ಋಷಿಯ ಕರವು ಕತ್ತರಿಸಿತು. ಅಲ್ಲಿಂದ ವ್ಯಾಸನು ಹೊರಟು ಬಂದು ಈ ಸ್ಥಳದಲ್ಲಿ ಒಂದು ನಗರವನ್ನು ರಚಿಸಿ ಈ ಪವಿತ್ರ ಲಿಂಗವನ್ನು ಸ್ಥಾಪನೆ ಮಾಡಿದನು. ತನ್ನ ದೋಷ ಪರಿಹಾರಕ್ಕೋಸ್ಕರ 12 ಸಂವತ್ಸರ ಪರ್ಯಂತರ ಘೋರ ತಪವನ್ನಾಚರಿಸಿ ಶಿವನನ್ನು ಉಪಾಸಿಸಲು ಅವನ ಕರವು ಮುಂಚಿನಂತೆ ಆಯಿತು ಮತ್ತು ಭಿನ್ನಮತಿಯು ನಾಶವಾಯಿತು. ಆಗ ಬ್ರಹ್ಮಸೂತ್ರವನ್ನು ರಚಿಸಿದನು. ಶೂರನಾದ ಹಿರಣ್ಯಕಶ್ಯಪನು ಮೃಡನನ್ನು ಸ್ತುತಿಸಿ ಹರಿಗೆ ಹೀನತನದಿಂದ ಹಳಿದು ವಿರೋಧಿಯಾಗಲು ಅವನಿಗೂ ಮರಣವಾಯಿತು. ಜಾಣನೇ, ಇಂಥವರೇ ದೇವತ್ವದಲ್ಲಿ ಭೇದವನ್ನುಂಟು ಮಾಡಿ ಹಾನಿಯನ್ನು ಹೊಂದಿರಲು ಉಳಿದವರ ಪಾಡೇನು? ಅನೇಕ ಮಕ್ಕಳಿಗೆ ಓರ್ವ ತಂದೆ ಇದ್ದನೆಂದು ತಿಳಿ. ಅವರು ಆಟವಾಡುತ್ತಿರುವಾಗ ಒಂದು ದಿನ ತಮ್ಮ ತಮ್ಮೊಳಗೆ ವ್ಯಾಜ್ಯ ಬಂದಿತು. ನಿನ್ನ ತಂದೆಯು ಅಸತ್ಯವಂತನು, ನಿನ್ನ ತಂದೆಯು ಕಳ್ಳನು, ನನ್ನ ತಂದೆಯು ಒಳ್ಳೆಯವನು, ಹೀಗೆ ಅವರು ಕಲಹ ಮಾಡುವುದನ್ನು ತಂದೆಯು ಕಂಡು ಅವರನ್ನು ದಂಡಿಸುವಂತೆ ಒಬ್ಬ ಪರಮಾತ್ಮನಿಗೆ ಹಲವು ನಾಮಗಳಿರಲು ಅದನ್ನು ಅರಿಯದೆ ಬರೀ ಭ್ರಮೆಯಿಂದ ದೇವರ ವಿಷಯವಾಗಿ ಭೇದವನ್ನುಂಟು ಮಾಡಿಕೊಂಡರೆ ಆ ಪರಮನು ನಮ್ಮನ್ನು ದಂಡಿಸುವನು. ಆದ ಕಾರಣ ಭೇದವೇ ದುಃಖಕ್ಕೆ ಮೂಲ ಕಾರಣವಾಗಿರುವುದು. ಅಂಥ ಪರಮ ಋಷಿಗೆ ಹೀಗಾಗಿರಲು ಭೇದಮತಿಗೆ ದೇವರ ರಕ್ಷಣೆ ದೊರೆಯದು. ಈ ಬೋಧವು ಜನಗಳಿಗೆ ಆಗಲೆಂದು ವ್ಯಾಸನು ಹೆಚ್ಚು ಕಷ್ಟಪಟ್ಟವನಂತೆ ಈ ಕೃತಿ ರಚಿಸಿ ತೋರಿಸಿದನು. ಇದನ್ನು ಅರಿಯಲು ವ್ಯಾಸನು ಮೂಢನೆಂತಾಗುವನು ಎಂದನು. ಅರ್ಚಕನು ಪರಮಸಿದ್ಧನ ಈ ತತ್ವವನ್ನು ಕೇಳಿ ಹರುಷದಿಂದ ನಮಿಸಿ ಅಪ್ಪಣೆಗೊಂಡು ಹೊರಟು ಹೋದನು. ಬಳಿಕ ಸಿದ್ಧಯತಿಯು ಅಲ್ಲಿಂದ ಹೊರಟು ಕಾಶಿಯ ಸುತ್ತಲಿರುವ ಪಂಚಕೋಶ ಯಾತ್ರಾ ಮಾಡುವುದಕ್ಕಾಗಿ ಮುಂದೆ ಸಾಗಿದನು. ಮಂಗಲ. ಗಿರಿಯ ವೈರಿಗೆ ಯಾಜ್ಞೆಯೀಯುತ ಗಿರಿಯ ಸದನವ ಮಾಡಿಕೊಳ್ಳುತ್ತ ಗಿರಿಗೆ ತಾನೇ ಅಳಿಯನಪ್ಪುತ ಶ್ವೇತದಿಂಪೊಳೆದು ಗಿರಿಗೆ ತಾನೇ ಈಶನೆನಿಸುತ್ತ ಗಿರಿಯ ಮೇಲ್ಗಟ್ಟಿದನ ನಳಿದನ ಮೆರೆವ ಹೃದಯಂ ಸೇರಿದವಗಂ ನಾನು ನತನಪ್ಪೆ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಗೌತಮ ವೈಶೇಷಿಕ ನ್ಯಾಯಶಾಸ್ತ್ರಗಳಿಂ ವಾದಗೈಯುವ ಶಾಸ್ತ್ರಿಗಳಿಗೆ ಅದನ್ನು ಬಿಡಿಸಿ ಆತ್ಮಜ್ಞಾನದಭಿರುಚಿಯಂ ಹೇಳಿದ ಎಂಬಲ್ಲಿಗೆ 20ನೇ ಅಧ್ಯಾಯ ಸಮಾಪ್ತಿ.